ನಮಸ್ಕಾರ ವೀಕ್ಷಕರೇ, welcome to my YouTube channel Santosh T D vlogs. ವೀಕ್ಷಕರೇ, ಇವತ್ತಿನ ಲಾಗನ್ನೀಗ ಶುರು ಮಾಡುವಂತೆ ಇಲ್ಲಿ ನೋಡಿ, ಈಗ ಬೆಳಿಗ್ಗೆ ಬೆಳಿಗ್ಗೆ ಆಗುದಷ್ಟೇ. ಇವತ್ತೇಕೆಂತ ಹೇಳಿದರೆ ನಮ್ಮ ಮಹಾನಿಗೆ ರಾತ್ರಿಯಲ್ಲಿ ಹೊಟ್ಟೆ ನೋವೆಲ್ಲ ಆಗಿ ನಿದ್ದೆ ಇಲ್ಲದಾಗೆ ಆಗಿದೆ. ಹಾಗೆ ನಾವು ಹುಳದ್ದು ಬಾಧೆ ಇರಬೇಕಾಗಿ. ಹಾಗೆ ಇನ್ನು ಈಗ ಅವನಿಗೀಗ ಮದ್ದಿಗೆಲ್ಲ ಇನ್ನು ಕರ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತು ನಮ್ಮ ಅಮ್ಮನಿಗೆ ಸಹ ಸ್ವಲ್ಪ ಮದ್ದಿಗೆಲ್ಲ ಡಾಕ್ಟರ್ ಹತ್ರ ತೋರಿಸ್ಲಿಕ್ಕುಂಟು. ಹಾಗೆಲ್ಲ ಹೋಗಿ ಅಲ್ಲಿಂದ ಮಂಗಳೂರಿಗೆಲ್ಲ ಹೋಗಿ ಎಲ್ಲ ಬರಬೇಕು. ವೀಕ್ಷಕರೇ, ಲಾಗ್ ಈಗ ಸ್ಟಾರ್ಟ್ ಮಾಡುವ.
ನೋಡಿ, ಬೆಳಗಿನ ತಿಂಡಿ ರೆಡಿ ಆಗ್ತಾ ಉಂಟು, ಉದ್ದಿನ ದೋಸೆ. ನಾವು ನೋಡಿ ಕಟ್ಟಿಗೆಯ ಒಲೆಯಲ್ಲಿ ರೆಡಿ ಆಗ್ತಾ ಉಂಟು. ನೋಡಿ, ಮಾಡೋರು ಇವರೇ. ಮಹಾನ್ ನೋಡಿ, ಬೆಳಿಗ್ಗೆ ಎದ್ದ ಕೂಡಲೇ ಅವನಿಗೆ ಹೋಗಿ ದೋಸೆ ಕೊಡೋದು, ಇಲ್ಲದ್ರೆ ಅವನು ಚಾವಡಿಯಲ್ಲಿ ಬಂದು ತಿಂತಾನೆ. ಅವನಿಗೆ ಸ್ವಲ್ಪ ಜ್ವರ ಇರುವುದರಿಂದ ಅವನಿಗೆ ಕೋಣೆಯಲ್ಲಿ ಕೊಂಡೋಗಿ ತಿಂಡಿ ಕೊಟ್ಟದ್ದು. ನೋಡಿ, ನಾವೊಂದು ಪಪ್ಪಾಯಿ ತಿಂದೆವು. ಇದರದ್ದು ಲಾಸ್ಟ್ ಇದೊಂದು ತುಂಡು ಬಾಕಿಯಾಗಿದೆ. ನೋಡಿ, ಭಾರಿ ಒಳ್ಳೆ ಟೇಸ್ಟ್ ಇತ್ತು ಮಾತ್ರ, ತಿನ್ನಲಿಕ್ಕೆ ಮಾತ್ರ ಒಳ್ಳೆ ಟೇಸ್ಟ್ ಉಂಟು. ನೋಡಿ, ಇವರೆಲ್ಲ ಈಗ ತಿಂದಾಗಿದೆ. ಮಹಾನ್ ದೂರದಲ್ಲಿ ನಗಡ್ತಾ ಇದ್ದಾನೆ. ನೋಡಿ, ಇಲ್ಲಿ ಇಡುವ. ಆ ನಂತರ ನಾವು ಡಾಕ್ಟರ್ ಶಾಪಿಗೆ ಬಂದಿದ್ದೇವೆ. ನೋಡಿ, ಮಹಾನ್ ಮಲಗಿದ್ದಾನೆ ಜ್ವರದಲ್ಲಿ. ನೋಡಿ, ಇವಾಗ ಡಾಕ್ಟರ್ ನಮ್ಮನ್ನು ಒಳಗಡೆ ಕರೆದ್ರು. ಯಾಕೆಂತೇಳಿದರೆ ನಮ್ಮ ಮಹಾನ್ ಡಾಕ್ಟ್ರನ್ನು ಫಸ್ಟ್ ನೋಡೋದು. ಇದ್ಯಾಕೆಂದರೆ ಇವನ ಡಾಕ್ಟ್ರಲ್ಲ, ಬೇರೆ ಡಾಕ್ಟ್ರು. ಇಲ್ಲದ್ರೆ ನಾವು ಮಂಜೇಶ್ವರ ಗಣಪತಿ ಡಾಕ್ಟ್ರಲ್ಲಿಗೆ ಹೋಗೋದು. ಈ ಸರ್ತಿ ಇವನ ನಾ ಅಮ್ಮನನ್ನು ಇಲ್ಲಿ ಡಾಕ್ಟ್ರ್ ಹತ್ರ ತೋರಿಸ್ಲಿಕ್ಕಿತ್ತು. ಹಾಗಾಗಿ ಇವನನ್ನು ಸಹ ಇಲ್ಲಿ ತೋರಿಸಿ ಮದ್ದು ತಗೊಂಡದ್ದು. ಹಾಗೆ ಈಗ ನೋಡಿ, ಇವನನ್ನು ಡಾಕ್ಟ್ರ್ ಟೆಸ್ಟ್ ಮಾಡ್ತಿದ್ದಾರೆ. ಇವನಿಗೊಂಥರ ನಾಚಿಕೆ ಸಹ ಆಗ್ತದೆ, ಒಂಥರ ಹೆದರಿಕೆ ಸಹ ಆಗ್ತದೆ. ಅವರೆಲ್ಲ ಈ ಥರ ಇವನನ್ನು ಟೆಸ್ಟ್ ಮಾಡ್ತಿರ್ಲಿಲ್ಲ. ಶ್ವಾಸ ಮೇಲೆ ಕೆಳಗೆ ತೆಗಿಲಿಕ್ಕೆ ಹೇಳುವಾಗ ಇವನಿಗೆ ಅದು ಎಂತ ಅಂತಲೇ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಜ್ವರ ಸ್ಟಾರ್ಟ್ ಆಗೋಗ್ಲೇ ರಪ್ಪ ಮದ್ದು ತಂದರೆ ಪಕ್ಕ ಗುಣ ಆಗ್ತದೆ. ಇಲ್ಲ ಮತ್ತು ಫುಲ್ಲು ಜೋರಾದ ನಂತರ ಮತ್ತೆ ಅವರು ಮಕ್ಕಳೆಲ್ಲ ತಿನ್ನಿಸಿಲ್ಲಲ್ಲ ಏನು. ನೋಡಿ, ಇದು ನಮ್ಮ ಅಮ್ಮ. ಈಗ ಇವನದೆಲ್ಲ ಮದ್ದು ತಕೊಂಡು ಆಯಿತು. ಈಗ ಇವರನ್ನು ಸ್ವಲ್ಪ ಟೆಸ್ಟ್ ಮಾಡಬೇಕಾಗ್ತದೆ. ಇವರಿಗೆ ಏನಿಲ್ಲ, ಬಿ ಪಿ ಅದು ಇದೆಲ್ಲ ಕರೆಕ್ಟ್ ನಾರ್ಮಲ್ ಉಂಟು. ಆರೋಗ್ಯದಲ್ಲಿ ಸಹ ಕರೆಕ್ಟ್ ಇದ್ದೀರಂತೆ.
ಈಗ ಅವರಿಗೆ ಸ್ವಲ್ಪ ದಮ್ಮಿದ್ದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಉಂಟು. ಹಾಗಾಗಿ ನೋಡಿ ದಮ್ಮಿದ್ದು ಸಹ ಎಲ್ಲ ನೋಡಿ ಆಯಿತು, ದಮ್ಮಿದ್ದು ಸಹ ಎಲ್ಲ ಕರೆಕ್ಟ್ ಉಂಟಂತೆ. ಆದರೆ ಅವರಿಗೆ ಸ್ವಲ್ಪ ಸುಸ್ತು ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು ಅಂತೇಳಿ ಹಾಗೆ ಅವರಿಗೆ ಒಂದು ECG ಒಂದು ಮಾಡಿಸಿ ಬಿಡಿ ಅಂತ ಹೇಳಿದರು. ಹುಷಾರಾಗ್ತೀರಿ, ಏನು ಹೆದರಬೇಡಿ ಅಂತ ಹೇಳಿದರು. ECG ಮಾಡಬೇಕು ಅಂತ ಏನಿಲ್ಲ, ಆದರೆ ಇವರಿಗೆ ಒಂದು ಮಾಡಬೇಕು ಅಂತ ಹೇಳಿದರು. ಹಾಗೆ ಇವರದ್ದೊಂದು ಮನಸ್ಸಿಗೆ ಒಂದು ಖುಷಿಯಾಗಲಿ, ಇಲ್ಲಾಂದರೆ ಅವರು ಅದನ್ನೇ ಹಿಡ್ಕೊಂಡು ಏನು ಏನು ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಅಂತ ಕೇಳ್ತಿದ್ದಾರೆ. ಹಾಗೆ ECG ಒಂದು ಮಾಡಲಿಕ್ಕೆ ಅಂತೇಳಿ ಬರೆದು ಕೊಟ್ಟರು. ಹುಷಾರಾಗ್ತೀರಿ, ಏನು ಹೆದರಬೇಡಿ ಅಂತೇಳಿ, ಮತ್ತೇನಿಲ್ಲ, ಎಲ್ಲ ಸರಿ ಉಂಟು, ಕರೆಕ್ಟ್ ಉಂಟು ಅಂತ ಹೇಳಿದರು. ಸಮಾಧಾನ ಮಾಡಿ ಕಳಿಸಿದ್ರು. ಹಾಗೆ ಒಂದು ECG ಮಾಡಿ ಅಂತೇಳಿ ಒಂದು ಚೀಟು ಬರೆದು ಕೊಟ್ಟರು. ECG ಮಾಡೋದು ಅಂತ ಹೇಳಿದರೆ ಸಹ ಅಲ್ಲಿ ಹತ್ತಿರ ಮಾಡುವ ಹಾಗಿಲ್ಲ, ಅದಕ್ಕೆ ಲ್ಯಾಬ್ ಬೇಕಲ್ಲ. ಮತ್ತು ಅಲ್ಲೊಂದು ಹಾಸ್ಪಿಟ್ಲಲ್ಲಿ ಮಾಡ್ತಾರೆ ಅಂತ ಹೇಳಿದರು, ಅಲ್ಲಿಗೆ ಬರೆದು ಕೊಡ್ತೇವೆ ಅಂತೇಳಿ. ಮತ್ತು ನಾವು ನೋಡಿ ಅಲ್ಲಿ ಅಲ್ಲಿ ಹಾಸ್ಪಿಟಲ್ಗೆ ಅಂತೇಳಿ ನಾವು ಅಲ್ಲಿ ಹೋಗ್ತಿದ್ದೇವೆ ಅಂತ ಜೆ ಎಸ್ ಐ ಅಂತೇಳಿ ನೋಡುವಾಗ ಅದು ಹಾಸ್ಪಿಟಲ್ ಬಂದಾಗಿದೆ ಅಂತೆ. ಈಗ ಅದು ಬಂದಾಗಿದೆ, ಈಗ ಇಲ್ಲಿ ಮಾಡೋದಿಲ್ಲ ಅಂತೇಳಿ ವಾಪಸ್ ಎಂತ ಮಾಡೋದು ಅಂತೇಳಿ ಯೋಚನೆ ಮಾಡ್ತಿದ್ದೆವು. ಮತ್ತು ಲಾಸ್ಟಿಗೆ ನಮ್ಮ ಕೆ ಸಿ ರೂಟ್ನಲ್ಲಿ ಇವರದ್ದು ಮೊದಲಿನ ಡಾಕ್ಟ್ರ ಶಾಪ್ನಲ್ಲಿ ಅಲ್ಲಿ ಮಾಡ್ತಾರೆ. ಮತ್ತು ನಾವು ಸೀದಾ ಅಲ್ಲಿಂದ ತಿರುಗಿ ವಾಪಸ್ ಅಲ್ಲಿಗೆ ಬಂದೆವು. ಅಲ್ಲಿ ಲ್ಯಾಬ್ ಉಂಟು ಅವರದ್ದು, ಅಲ್ಲಿ ಲ್ಯಾಬಿನಲ್ಲಿ ಅವರು ಮಾಡ್ತಾರೆ. ಹಾಗೆ ಅಲ್ಲಿ ಇವರದ್ದು ECG ಎಲ್ಲ ಮಾಡಿಸಿದರು. ECG ಮಾಡಿಸಿ ಆದ ನಂತರ ಎಲ್ಲ ಕರೆಕ್ಟ್ ಉಂಟು, ಯಾವುದು ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳಿದರು. ಆದ ನಂತರ ಒಂದು ಬ್ಲಡ್ ಟೆಸ್ಟ್ ಮಾಡಿದರು, ಅದು ಸಹ ಹಿಮೋಗ್ಲೋಬಿನ್ ಅದು ಸಹ ಏನು ತೊಂದರೆ ಇಲ್ಲ, ಸ್ವಲ್ಪ ಎರಡು ಪಾಯಿಂಟಿನಷ್ಟು ಕಡಿಮೆ ಉಂಟು, ಮತ್ತೇನು ತೊಂದರೆ ಇಲ್ಲ, ಕರೆಕ್ಟ್ ಉಂಟು ಅಂತೇಳಿ ಬಿಟ್ಟು.
ನೋಡಿ ಎಲ್ಲರೂ ಸಹ ನಾವು ರಶ್ ಇರಲಿಲ್ಲ, ಇಲ್ಲಾಂದ್ರೆ ಕಂಡಾಟೆ ರಶ್ ಇರ್ತದೆ. ನಾವೇ ಇಲ್ಲದಿದ್ರೆ ಅಲ್ಲಿ ಸಾಧಾರಣ ಒಂದು ಮೂವತ್ತೈದು ನಲವತ್ತು ಜನ ತನಕ ಕಾಯ್ಬೇಕಾಗ್ತದೆ. ಅದೇನಿಲ್ಲ, ಇವತ್ತು ನಮಗೆ ಹೋದ ಕೂಡಲೇ ರಪ್ಪ ಆ ಜನ ಇಲ್ಲದ ಕಾರಣ ಬೇಗ ಆಯ್ತು. ಮಹಾನಿಗೆ ಜ್ವರ ಅಲ್ಲ ನೋಡಿ, ಮಹಾನಿಗ ಮದ್ದು ಕುಡಿಯುದು. ಹುಷಾರಿದ್ದಾನೆ, ಇವ್ರು ರಪ್ಪ ಕುಡಿತಾನೆ, ಹೇಗೆ ಕುಡಿತಾನೆ ಅಂತ ಇಲ್ಲ ನೋಡಿ.
ಬೇಗ ಸರ್ಕಸ್ ಮಾಡಿದ್ದು ಸಾಕು, ಬಾ ಬಾ ಬಾ, ಕುಡಿ ಕುಡಿ. ನೋಡು, ನೀನು ಮದ್ದು ಕುಡಿದನ್ನೆಲ್ಲ ನೋಡ್ತಾರೆ, ಎಷ್ಟು ಹುಷಾರಿದ್ದಿ ಅಂತ ಹೇಳಿ ನೋಡು, ಹೇಳ್ತಾರೆ ನೋಡು. ಬಾ ಈಚೆ ಬಾ. ಹಾ ಅಕ್ಕ ಅಕ್ಕ ನೋಡಿ, ಸ್ಪಾಟ್ ಅಲ್ಲಿ ರಪ್ಪ ಕುಡಿತಾನೆ ಈಗ.
ನೀರು.
ಹ್ಮ್ ನೋಡಿ ಈಗ ಕುಡಿತಾನೆ, ಒಂದೇ ಪೆಟ್ಟಲ್ಲಿ, ಏನು ಕಷ್ಟ ಇಲ್ಲ.
ಹ್ಮ್.
ಅವನು ಒಂದು ವೇಳೆ ಈಗ ನೀವು ನೋಡ್ತಿದ್ದ ಹಾಗೇನೆ ಕುಡಿಲಿಲ್ಲದ್ರೆ ಮತ್ತೆ ಇದೇ ವಿಡಿಯೋ ಚೇಂಜ್, ಅವನನ್ನು ಕಟ್ಟಿ ಹಾಕಿ ಕುಡಿಸುವಂತ ವಿಡಿಯೋ ನೀವು ನೋಡ್ತೀರಿ.
ಅಪ್ಪ ಧೈರ್ಯ ಮಾಡಿ ಕುಡಿ, ನೀರುಂಟು, ಕುಡಿದು ಬಿಟ್ರಪ್ಪ.
ನೀರು ಕೊಡು.
ಕುಡಿ ಕುಡಿ ಕುಡಿ. ಜ್ಯೂಸ್ ಅಂತ ಕುಡಿದ್ರೆ ಆಯ್ತು, ಜ್ಯೂಸ್ ಅಂತ ಅನ್ಕೊಂಡು ಕುಡಿದ್ರೆ ಆಯ್ತು.
ನೋಡಿ, ಒಂದು ಎಷ್ಟು ಕಷ್ಟ ಆದರೆ ಸಹ ಅವನೊಂದು ಪ್ರಯತ್ನ ಪಟ್ಟು ಕುಡಿತಾನಲ್ಲ, ಅದುವೇ ನಮಗೆ ಒಂದು ಖುಷಿ.
ಕುಡಿದು ಬಿಡು ರಪ್ಪ ಹಾಕು.
ನೋಡಿ ಎಂತೆಲ್ಲ ಮಾಡ್ತಿದ್ದಾನೆ.
ಅಲ್ಲಿ ಬ್ಯೂಟಿ.
ಕುಡಿಲಿಕ್ಕೆ ಸ್ವಲ್ಪ ಕಂಡು ಕಟ್ಟುದು, ಆದರೆ ಕುಡಿತಾನೆ ಮತ್ತೆ ಹೇಗೆ ಆದ್ರೂ.
ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಹ್ಮ್
ಅಬ್ಬ ನೋಡಿ, ತೆಗೆಯುದಿಲ್ಲ ಇಟ್ಟದನ್ನು.
ಓ ನೋಡಿ ಹೇಗೆ ಕುಡಿದ ಅಂತಿಲ್ಲ, ರಪ್ಪ ಕುಡಿದ.
ವೆರಿ ಗುಡ್, ಚಪ್ಪಾಳೆ.
ಇಷ್ಟು ಹೊತ್ತು ಸಾಕಾಯ್ತಾ? ಚಪ್ಪಲಿ ಚಪ್ಪಲಿ.
Very good.
ಮಹಾನ್ ಮದ್ದು ಕುಡಿದ ಮುಖ ಹೇಗೆ ಆಯ್ತು ನೋಡಿ, ಸೂಪರ್ ಆಗಿದೆ. ಆ ಈಗ ನಗು ಬಂತು. ಇನ್ನು ನೆಕ್ಸ್ಟ್ ಇನ್ನೊಂದುಂಟು. ನಮ್ಮ ಮನೆಯಲ್ಲಿ ರೇಂಜಿದ್ದು ಸ್ವಲ್ಪ ಪ್ರಾಬ್ಲಮ್ ಉಂಟಾಗಿ ಹಾಗೆ ಈಗ ನಾವು ಹೊರಗಡೆ ಒಂದು ಕಾರಿನೊಳಗೆ ಕೂತ್ಕೊಂಡು ವಿಡಿಯೋಸ್ ಎಲ್ಲ ನೋಡೋದು, ಮತ್ತೆ ಡೌನ್ಲೋಡ್ ಎಲ್ಲ ಮಾಡೋದು, ಮತ್ತೆ ಅಪ್ಲೋಡ್ ಎಲ್ಲ ಮಾಡೋದು ನಮ್ದು.
ಮೋನೆಗೆ ಪೂಜಿದೆಯಾ?
ಯಾಕಂತೇಳಿದ್ರೆ ಇಲ್ಲಿ ಈಗ ಈಗ ಸ್ವಲ್ಪ ರೇಂಜಿದ್ದು ತುಂಬ ಪ್ರಾಬ್ಲಮ್ ಆಗಿದೆ. ಮೊದಲೆಲ್ಲ ಯಾಕಂದ್ರೆ ನಮ್ಮ ಮನೆಯ ಒಳಗಡೆ ಎಲ್ಲ ರೇಂಜ್ ಸಿಗ್ತದೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಯಾವುದು ಒಂಥರ ವಿಡಿಯೋ ಇದ್ರೆ ಸಹ ನೋಡ್ಲಿಕ್ಕೆ ಆಗುದಿಲ್ಲ, ಅಪ್ಲೋಡ್ ಮಾಡ್ಲಿಕ್ಕೆ ಸಹ ಆಗುದಿಲ್ಲ. ಹಾಗೆ ನಾವು ಅಂಗಳಕ್ಕೆ ಬರ್ಬೇಕಾಗ್ತದೆ. ಈಗ ಅಂಗಳಕ್ಕೆ ಬಂದ್ರೆ ಸಹ ಹೊರಗಡೆ ನಿಲ್ಲಿಕ್ಕೆ ಆಗುದಿಲ್ಲ ಚಳಿಯಲ್ಲಿ. ಅದಕ್ಕೆ ಈಗ ಕಾರಿನೊಳಗೆ ಕುತ್ಕೊಂಡು ನಾವು ವಿಡಿಯೋ <laughs> ನೋಡೋದು ಮತ್ತು ವಿಡಿಯೋ ಅಪ್ಲೋಡ್ ಎಲ್ಲ ಇದರಲ್ಲಿ ಮಾಡೋದು. ವೀಕ್ಷಕರೇ, ನಮ್ಮ ಈ ವ್ಲಾಗ್ ಇಲ್ಲಿಗೆ ನಾವು ಎಂಡ್ ಮಾಡ್ತಿದ್ದೇವೆ.